ಚಿಂತಕರಾದಂಥ, ಸಾಹಿತಿಗಳಾದಂಥ ಪ್ರೊಫೆಸರ್ ಯಾಪಲಪರವಿಯವರು KVSR ಕಾಲೇಜಿನಲ್ಲಿ ಸುಮಾರು 33 ವರ್ಷಗಳವರೆಗೆ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ, ಸಂಸ್ಥೆಯ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವತ್ತು ಅವರ ನಿವೃತ್ತಿ. ಅದಲ್ಲದೆ ತಮ್ಮ ವೃತ್ತಿಯೊಂದಿಗೆ ಪ್ರವೃತ್ತಿಯ ಮೂಲಕವಾಗಿ ಬರಹಗಾರರಾಗಿ, ಅತ್ಯುತ್ತಮ ವಾಗ್ಮಿಗಳಾಗಿ, ಉತ್ತಮ ಲೇಖಕರಾಗಿ, ಸಾಮಾಜಿಕ ಮಾಧ್ಯಮ ತಾಣಗಳನ್ನು ಸರಿಯಾಗಿ ಬಳಸಿಕೊಂಡು ವ್ಯಕ್ತಿತ್ವ ವಿಕಸನಕ್ಕೆ ಅನುಕೂಲವಾಗುವಂಥ ಅನೇಕ ವಿಚಾರಗಳನ್ನು ಪ್ರತಿಪಾದಿಸ್ತಾ ನಾಡಿನಾದ್ಯಂತ ಅವರು ಹೆಸರುವಾಸಿಯಾಗಿರುವುದು ನಮಗೆಲ್ಲ ಗೊತ್ತಿರುವಂಥ ಸಂಗತಿ. ಈ ಸರ್ಕಾರಿ ಸೇವೆಯಲ್ಲಿ ಅಥವಾ ಅನುದಾನಿತ ಸಂಸ್ಥೆಗಳಲ್ಲಿ ಸೇವೆಯಲ್ಲಿರ್ತಕ್ಕಂಥವ್ರು 60 ವರ್ಷ ಆದ ತಕ್ಷಣವೇ ನಿವೃತ್ತಿಯಾಗುವುದು ಸಹಜ. ಆ ನಿವೃತ್ತಿಯ ಕಾರ್ಯಕ್ರಮಗಳನ್ನು ಅವರ ಸಂಸ್ಥೆಯಲ್ಲಿ, ಮಹಾವಿದ್ಯಾಲಯಗಳಲ್ಲಿ ಮಾಡೇ ಮಾಡ್ತಿರ್ತಾರೆ. ಆದ್ರೆ ಈ ಶೈಕ್ಷಣಿಕ ಸೇವೆ ಅಲ್ಲದೆ ಸಾಹಿತ್ಯಿಕವಾಗಿ, ಸಾಮಾಜಿಕವಾಗಿ ಬಹಳಷ್ಟು ಕೆಲಸಗಳನ್ನು ಅವರು ಮಾಡಿರುವುದರಿಂದ ಅದೊಂದು ಸಾರ್ವಜನಿಕ ಕಾರ್ಯಕ್ರಮವನ್ನು ಮಾಡೋಣ ಅಂತ ಅನ್ನೋ ಉದ್ದೇಶದೊಳಗೆ, ಹಿನ್ನೆಲೆಯೊಳಗೆ ಎಲ್ಲ ಅವರ ಸ್ನೇಹಿತರು, ಅವರ ಬಂಧುಗಳು ಕೂಡ್ಕೊಂಡು ಇದನ್ನು ಆಯೋಜನೆ ಮಾಡಿದ್ದೀವಿ. ಅಲ್ಲಿಯೂ ಅಭಿನಂದನೆ ಅವ್ರದ್ದಂತ ವಿಶೇಷವಾಗಿ ಅಲ್ಲದೇ ಇದು ನಿವೃತ್ತಿ ಆಗುವವರ ಅಭಿನಂದನೆ ವಿಶೇಷವಾಗಿ ಎಲ್ಲರಿಗೂ ಸಂಸ್ಥೆಗಳು ಮಾಡೇ ಮಾಡ್ತಿರ್ತಾರೆ. ಅವರ ಅಭಿನಂದನೆ ಉದ್ದೇಶ ಅಲ್ಲದೇ ಸಾರ್ವಜನಿಕವಾಗಿ ಅವರ ಬದುಕನ್ನು ರೂಪಿಸಲು ಸಹಾಯ ಮಾಡಿದಂಥ, ಅವರನ್ನೇ ಸಹಕರಿಸಿದಂಥ ಅನೇಕ ಹಿರಿಯ ಕಿರಿಯ ಸಾಹಿತಿಗಳನ್ನು, ಸಾಮಾಜಿಕ ಕಾರ್ಯಕರ್ತರನ್ನು, ರಾಜಕಾರಣಿಗಳನ್ನು ಅವರನ್ನು ಒಳಗೊಂಡು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು. ಮತ್ತು ಅವತ್ತು ಅವರ ವರ್ಣನೆ ಅಥವಾ ಅವರ ಸೇವಾ ಇದರ ಬಗ್ಗೆ ವಿಚಾರಣೆ ಅಥವಾ ಅದರ ಬಗ್ಗೆ ಹೆಚ್ಚು ನಾವು ಗಮನ ಕೊಡದೆ ಸಾಮಾಜಿಕ ವ್ಯವಸ್ಥೆಯೊಳಗೆ ಸಾಮಾಜಿಕ ತಲ್ಲಣಗಳು ಪ್ರಸ್ತುತ ದಿನಮಾನಗಳಲ್ಲಿ ಏನು ನಡೀತವೆ ಅದರ ಹಿನ್ನೆಲೆಯೊಳಗೆ ಕೆಲವು ಮಾತುಗಳನ್ನು, ಕೆಲವು ವಿಷಯಗಳನ್ನು ಹಂಚಿಕೊಳ್ಬೇಕು, ಆ ಚರ್ಚೆ ಆಗಬೇಕು, ಅದು ಸಾರ್ವಜನಿಕರಿಗೆ ಅದರಲ್ಲಿ ಭಾಗವಹಿಸುವಿಕೆ ಇರಬೇಕು ಅನ್ನೋ ಹಿನ್ನೆಲೆಯೊಳಗೆ ಈ ಸಮಾಗಮ ಅಂತಕ್ಕಂಥ ಕಾರ್ಯಕ್ರಮವನ್ನು ನಾವು ಸಮರಸ ಬಳಗದವರು ಮತ್ತು ಸಾಂಗತ್ಯ ಪ್ರಕಾಶನ ಕಾರಟಗಿಯವರು ಅವರ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 2/6/2024 ರವಿವಾರ ಸಂಜೆ 6 ಗಂಟೆಗೆ ಅಂಬೇಡ್ಕರ್ ಸಭಾಭವನದಲ್ಲಿ ಈ ಕಾರ್ಯಕ್ರಮ ಜರುಗ್ತದೆ. ಅವರ ಎಲ್ಲ ಸಮಕಾಲೀನರ ಸಮಾಗಮ, ಅದರ ಜೊತೆಗೆ ಯಾಪಲಪರವಿಯವರು ಬರೆದಂಥ 3-4 ಪುಸ್ತಕಗಳ ಬಿಡುಗಡೆ ಸಮಾರಂಭ ಮತ್ತು ಅನೇಕ ಗೌರವಾನ್ವಿತರಿಗೆ ಅಭಿವಂದನೆ ಮಾಡ್ತಕ್ಕಂಥದ್ದು ಈ ಯೋಜನೆ ಇದೆ. ಈ ಗದುಗಿನ ತೋಂಟದಾರ್ಯ ಮಠದ ಜಗದ್ಗುರುಗಳಾದ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಮತ್ತು ಇಲ್ಕಲ್ಲಿನ ಗುರುಮಹಾಂತ ಸ್ವಾಮಿಗಳು ಅವರ ಜೀವನವನ್ನು ಕಟ್ಟುವಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿದವರು. ಆ ಮಠಗಳ ಪಾತ್ರ ಬಹಳ ದೊಡ್ಡದು ಇದೆ ಅನ್ನೋ ಹಿನ್ನೆಲೆಯಲ್ಲಿ ಅವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ. ಈ 30 ವರ್ಷಗಳ ಕಾಲ KVSR ಕಾಲೇಜಿನ ಸೇವೆ ಪ್ರೊಫೆಸರ್ ದಂಡೀನ್ರವರು, ಅದರ ಅಧ್ಯಕ್ಷರಾದ ದಂಡೀನ್ರವರು ಅವರಿಗೆ ಮಾರ್ಗದರ್ಶನ ನೀಡಿ ಅವರಿಗೆ ಅವಕಾಶ ಕೊಟ್ಟು ಅವರ ಸೇವೆಗೆ ಅನುಕೂಲ ಮಾಡಿಕೊಟ್ಟಂಥ ದಂಡಿನವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತದೆ. ಉದ್ಘಾಟನೆಯನ್ನು ಕಲ್ಯಾಣ ಕರ್ನಾಟಕದ ಚಿಂತಕರು, ಪ್ರಮುಖ ರಾಜಕಾರಣಿಗಳು, ಮಾಜಿ ಸಂಸದರಾದಂಥ ಡಾಕ್ಟರ್ ಬಸವರಾಜ್ ಪಾಟೀಲ್ ಸೇಡಂ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಈ ಸಾರ್ವಜನಿಕ ಸಾಮಾಜಿಕ ತಲ್ಲಣಗಳು, ಆ ವಿಷಯಗಳನ್ನು ಚರ್ಚೆ ಆಗಬೇಕು ಅನ್ನೋ ಹಿನ್ನೆಲೆಯೊಳಗೆ ಖ್ಯಾತ ಪತ್ರಿಕಾ ಮಾಧ್ಯಮದಲ್ಲಿ ಪತ್ರಿಕಾಕರ್ತರಾಗಿ ದುಡಿದಂಥ, ಅಂಕಣಕಾರರಾದಂಥ ಮತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿ ಕೆಲಸ ಮಾಡಿದಂಥ ದಿನೇಶ್ ಅಮ್ಮಿನಮಠವರು ಮಾತಾಡ್ತಾರೆ. ಮಾಧ್ಯಮಾಂಗನೆ ಅನ್ನೋ ವಿಷಯದೊಳಗೆ ಅವರ ಮಾತು ನಾವೆಲ್ಲ ಕೇಳಬೇಕಾಗಿದೆ. ಡಾಕ್ಟರ್ ಶ್ಯಾಮ್ ಸುಂದರ್ ಬಿದರ್ಕುಂದಿಯವರು ಖ್ಯಾತ ಸಾಹಿತಿಗಳು, ವಿಮರ್ಶಕರು, ಅಕ್ಷರ ಸಂಸ್ಕೃತಿಯ ಸವಾಲು ಇಂದಿನ ದಿನಮಾನಗಳಲ್ಲಿ ಏನು ಅನ್ನೋ ವಿಷಯವಾಗಿ ಅವರು ಮಾತಾಡ್ತಾರೆ. ಸಾಹಿತಿಗಳಾದಂಥ ಮೈಸೂರಿನ ಡಾಕ್ಟರ್ ಕಾಳೇಗೌಡ ನಾಗವಾರ್ ಅವರು ಸಮಕಾಲೀನ ಇಸಮ್ಗಳು ಬೇರೆ ಬೇರೆ ಭಾಳಷ್ಟು ಗಮನಿಸಿರುವಂಥ ಈ ವಿಶೇಷವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಫೇಸ್ಬುಕ್ನಲ್ಲಿ HK Vivekanand ಮಾನವೀಯ ಜೀವನ ಮೌಲ್ಯಗಳು ಅನ್ನೋ ವಿಷಯವಾಗಿ ಪ್ರತಿ ದಿವಸ ಅವರ ಲೇಖನಗಳನ್ನು ನಾವು ಫೇಸ್ಬುಕ್ನಲ್ಲಿ ನೋಡ್ತಾ ಇರ್ತೇವೆ. ಅವರ ಸಾಮಾಜಿಕ ಯಾವುದೇ ಸಮಸ್ಯೆ ಇರಲಿ, ಅಂದಿನ ಪ್ರಸ್ತುತ ದಿನಮಾನದ ಸಮಸ್ಯೆ ಬಗ್ಗೆ ಅವರು ತಮ್ಮ ವಿಚಾರಗಳನ್ನು ಪ್ರಸ್ತುತಪಡಿಸ್ತಾ ಇರ್ತಾರೆ. ಅಂಥ HK ವಿವೇಕಾನಂದರು ಜೀವನ ಮೌಲ್ಯಗಳ ಬಗ್ಗೆ ತಮ್ಮ ಮಾತುಗಳನ್ನು ಹಂಚಿಕೊಳ್ಳುವರಿದ್ದಾರೆ. ಈ 4 ಜನ ಪ್ರಮುಖವಾಗಿ ಅವತ್ತು ಅತಿಥಿಗಳು DR ಪಾಟೀಲರು, SV ಸಂಕನೂರವರು, ಶಂಕರಣ್ಣ ಮುನವಳ್ಳಿಯವರು, ನಿವೃತ್ತ ನ್ಯಾಯಾಧೀಶರಾದ ಜಸ್ಟಿಸ್ ಅರಳಿ ನಾಗರಾಜರವರು, ಖ್ಯಾತ ಶಿಕ್ಷಣ ತಜ್ಞರು, ವಿಜ್ಞಾನಿಗಳಾದಂಥ ಡಾಕ್ಟರ್ RM Ranganath ಅವರು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಉಪಸ್ಥಿತರಿರ್ತಾರೆ. ಅಭಿನಂದನಾ ಪರ ಮಾತುಗಳನ್ನು ಯಾಪಲಪರವಿಯವರ ಸ್ನೇಹಿತರಾದಂಥ ಅಜೇಂದ್ರ ಸ್ವಾಮಿಗಳು ಮಾತನಾಡೋರಿದ್ದಾರೆ. ಅವರ ಕೃತಿಗಳ ಲೋಕಾರ್ಪಣೆಯನ್ನು ಜೊತೆಗೆ ದೂರದರ್ಶನದ ನಿರ್ದೇಶಕರಾದಂಥ ಡಾಕ್ಟರ್ ನಿರ್ಮಲಾ ಎಲಿಗಾರ್ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ. ಅನೇಕ ಸಾಹಿತಿಗಳು, ಅವರ ಸ್ನೇಹಿತರು, ಪ್ರೊಫೆಸರ್ ಅಲ್ಲಂ ಪ್ರಭು ಬೆಡ್ದೂರವರು, ಚಂದ್ರಶೇಖರ್ ವಸ್ತ್ರದವರು, ರವೀಂದ್ರನಾಥ್ ದೊಡ್ಡಮೇಟಿ ಜಕ್ಲಿಯವರು, ದಲಿತ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಡಾಕ್ಟರ್ ಅರ್ಜುನ್ ಗೊಳಸಂಗಿಯವರು, ಬೀದರ್ನ ಆರ್ಥಿಕ ಸಲಹೆಗಾರರಾದ ಪ್ರಕಾಶ್ ಗಂದಿಗುಡಿಯವರು, ವಿಶ್ವಕರ್ಮ ಉದ್ಯಮಿಯಾದಂಥ ರಾಜಗೋಪಾಲ್ ಕಡ್ಲಿಗೊಪ್ಪವರು, ಅವರ ಬಂಧುಗಳು ಮತ್ತು ವಿದೇಶದಲ್ಲಿ ಭಾಳಷ್ಟು ಆರೋಗ್ಯ ಸೇವೆಯನ್ನು ಸಲ್ಲಿಸಿ ಈಗ ಸಿಂಧನೂರಿನಲ್ಲಿ ತಜ್ಞ ವೈದ್ಯರಾಗಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ನಾಗರಾಜ್ ಮಾಲಿ ಪಾಟೀಲ್ರವರು, ಈ ಬೀದರ್ನ ಬಸವ ಕಲ್ಯಾಣದಲ್ಲಿ ನಿರ್ಮಾಣವಾಗ್ತಿರ್ತಕ್ಕಂಥ ಈ ಅನುಭವ ಮಂಟಪದ ನೂತನ ಅನುಭವ ಮಂಟಪದ ವಾಸ್ತುಶಿಲ್ಪಗಳ ಶಿಲ್ಪ ಕಾರ್ಯದಲ್ಲಿ ಬಹುಮುಖಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಗಡ್ಡೆಯವರು ಮತ್ತು ಈ ಸಾಹಿತ್ಯಿಕ ಪುಸ್ತಕಗಳನ್ನು ವಿಶೇಷವಾಗಿ ಪ್ರಚಾರ ಮಾಡುವಲ್ಲಿ ಬಹುದೊಡ್ಡ ಕೆಲಸವನ್ನು ಮಾಡಿದಂಥ ಈ ತ್ವರಿತ ಮುದ್ರಣಾಲಯದ ಅಶೋಕ್ ಕಟ್ಪೋಟೆ ಮತ್ತು ಕಾಂಬಳೆ ಪ್ರೆಸ್ನ ಮಾಲಕರಾದ MN Kamble ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅವರು ಉಪಸ್ಥಿತರಿರ್ತಾರೆ. ಅವಿಸ್ಮರಣೀಯ ಕಾರ್ಯಕ್ರಮ ಆಗಬಹುದು ಅನ್ನೋದು ನಮ್ಮ ಆಶಯ. ಈ ಆಶಯದೊಂದಿಗೆ ಎಲ್ಲ ಸಾಹಿತ್ಯಾಸಕ್ತರು, ಯಾಪಲಪರವಿಯವರ ವಿದ್ಯಾರ್ಥಿಗಳು, ಬಂಧುಗಳು, ಅನೇಕ ಅವರ ಸ್ನೇಹಿತರು ಕಾರ್ಯಕ್ರಮದಲ್ಲೆಲ್ಲ ಪಾಲ್ಗೊಂಡು ಇದನ್ನು ಯಶಸ್ವಿಗೊಳಿಸ್ತಾರನ್ನುವಂಥ ಭರವಸೆ ಇದೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ಮಾಧ್ಯಮದ ಮೂಲಕ ಇದರ ಪುಸ್ತಕ, 4 ಪುಸ್ತಕಗಳು, ವಿಶೇಷವಾಗಿ ಅವರ ಸಮಾಗಮ ಅನ್ನುವ ಪುಸ್ತಕ ಹಗಲಿನಲ್ಲಿ ಸಂಜೆಯಾಯಿತು, ಈಗಾಗಲೇ ಬಿಡುಗಡೆಯಾಗಿದೆ. ದಣಿವರಿಯದ ದಾರಿ ಅನ್ನುವುದು ಮತ್ತು ಬ್ಯಾಸರಿಲ್ಲದ ಜೀವ ಅನ್ನುವಂಥ 4 ಪುಸ್ತಕಗಳು ಪುನಃ ಇಲ್ಲಿ.